ಹಾಯ್, ನಮಸ್ತೆ, ನಾನು ಶ್ವೇತಾ ಮಾತಾಡ್ತಿರೋದು. ನೋಡಿ, ಫಸ್ಟ್ ಇ ಕಾಮರ್ಸ್ ಸ್ಟಾರ್ಟ್ ಮಾಡಿದ್ವಿ, ಒಂದು ಸಣ್ಣ ಬಿಸ್ನೆಸ್ ಮಾಡೋಣ ಅಂತ. ಬಟ್ ಸಣ್ಣ ಬಿಸ್ನೆಸ್ಸು ಚೆನ್ನಾಗಿ ಆಗ್ತಿದೆ ಅಂತ ಸ್ಯಾರಿ ಬಿಸ್ನೆಸ್ ಮಾಡೋಣ ಅಂತ ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀವಿ. ಸ್ಯಾರೀಸ್ ಎಲ್ಲ ತೊಗೊಬಂದಿದ್ದೀವಿ. ಒಂದು ಸ್ಮಾಲ್ ಅಮೌಂಟಲ್ಲಿ ಸ್ಟಾರ್ಟ್ ಮಾಡೋಣ ಅಂತ. ಸೊ ಅದಕ್ಕೋಸ್ಕರ ಸ್ವಲ್ಪ ಸ್ಯಾರೀಸ್ ಮಾತ್ರ ತಂದಿರೋದು. ನೋಡಿ, ಯಾವ್ಯಾವ ಕಲೆಕ್ಷನ್ಸ್ ಇದೆ ಅಂತ. ಈಗ ಸೆಮಿ ಕ್ರೇಪಲ್ಲಿ ತುಂಬ trending colours, green, royal blue, maroon ಮತ್ತು ರೆಡ್ಡು, ಗ್ರೀನ್ ಆ್ಯಂಡ್ ಪಿಂಕು. ತುಂಬ ರಾಯಲ್ ಬ್ಲೂ ಈಗ ಹೋಗ್ತಿದೆ. ಇದು ಕಲಂಕರಿಯಲ್ಲಿ, ಇದು ಬನಾರಸಿ ಸ್ಯಾರಿ ಟೈಪು ಇವೆರಡೂ. ಸೊ ಎಷ್ಟಾಗುತ್ತೋ ಅಷ್ಟರಲ್ಲೇ ತಂದಿದ್ದೀವಿ ಸ್ಯಾರೀಸ್ ಮಾತ್ರ, ಕಮ್ಮಿ ಸ್ಯಾರೀಸ್ ತಂದಿದ್ದೀವಿ. ಸೊ ಯಾರ್ಯಾರಿಗೆ ಇಷ್ಟ ಆಯಿತು ಬೇಗ ಬುಕ್ ಮಾಡ್ಕೊಳ್ಳಿ. ನನ್ನ ಇನ್ಸ್ಟಾಗ್ರಾಮ್ I D ಇದೆ, jsfashions ಅಂತ, ಬುಕ್ ಮಾಡ್ಕೊಳ್ಳಿ. ನೀವು ಸಪೋರ್ಟ್ ಮಾಡಿ ನಮಗೆ ಇದೇ ಥರ. ನೋಡಿ, ಟಿಶ್ಯೂ ಸ್ಯಾರಿಯಲ್ಲಿ ಒಂದು ಸ್ಯಾರಿ ತಂದಿದ್ದೀನಿ. ನೋಡಿ, ರಾಯಲ್ ಬ್ಲೂ ಅಲ್ಲಿ ಯಾವ ಥರ ಇದೆ, ತುಂಬ ರಿಚ್ ಪಲ್ಲು ಇದೆ ಇದು. ಫುಲ್ ಸ್ಯಾರಿ ಫುಲ್ ಝರಿ ವರ್ಕ್ ಬಂದಿದೆ. ರಾಯಲ್ ಬ್ಲೂನಲ್ಲಿ ತೋರಿಸ್ತೀನಿ ನೋಡಿ. ಬ್ಲೌಸ್ ಪಲ್ಲು ನೋಡಿ, ಎಷ್ಟು ಗ್ರ್ಯಾಂಡಾಗಿದೆ ಪಲ್ಲು, ತುಂಬ ಚೆನ್ನಾಗಿದೆ. ಮೀಶೋದಲ್ಲಿ ಕ್ಲಿಪ್ಸು ಅದು ಇದು ಅಂತ ಇಯರಿಂಗ್ಸು, ಕ್ಲಿಪ್ಸು, ರಿಬ್ಬನ್ಸು, ಲಾಕೆಟ್ಸು ಅವೆಲ್ಲ ಸೇಲ್ ಮಾಡ್ತಿದ್ವಿ. ಸೊ ಅದ್ರ ಜೊತೆಯಲ್ಲಿ ಸ್ಯಾರಿನೂ ಇರಲಿ ಅಂತ ಸ್ಯಾರಿನೂ ತೊಗೊಬಂದು ಈಗ ನ್ಯೂ ಸ್ಟಾಕ್ ಇದೆಲ್ಲನೂ ಸ್ಟಾರ್ಟ್ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಹೋಗ್ತಿದೆ. ಇದರಲ್ಲೂ ಮೀಶೋದಲ್ಲೂ ಚೆನ್ನಾಗಿ ಹೋಗ್ತಿದ್ದಾವೆ. ಸೊ ಸ್ಟಾರ್ಟಿಂಗು ಸ್ವಲ್ಪ ಕಷ್ಟ ಆಗುತ್ತೆ ಮೀಶೋದಲ್ಲೂ ಅಷ್ಟೇ. ಮೀಶೋದಲ್ಲಿ ಏನೋ ಮೀಶೋದಲ್ಲಿ ರಿಜಿಸ್ಟರ್ ಆಗೋದು ಓಕೆ, ರಿಜಿಸ್ಟರ್ ಆಗ್ಬೋದು. ಆಗಿದ್ದಾದಮೇಲೆ ನಾವು ಯಾವ ಥರ ನಾವು ಅದನ್ನ ಕ್ಯಾಟ್ಲಾಗ್ ಅಪ್ಲೋಡ್ ಮಾಡ್ತೀವಿ, ಯಾವ ಥರ ನಾವು ಅಮೌಂಟು ನಾವು ತಗೊಂಡಿರೋ ಅಮೌಂಟಿಗೂ ಮೀಶೋ ತೋರಿಸೋ ಅಮ್ ಮೀಶೋಗೆ ಹಾಕೋ ಅಮೌಂಟಿಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಸೊ ನಾವು ನೋಡ್ಕೊಂಡು ಮೀಶೋದಲ್ಲಿ ರಿಜಿಸ್ಟರ್ ಆಗಬೇಕು. ಮೀಶೋದಲ್ಲಿ ತುಂಬ ಏನು ಅಂತಂದರೆ, ನಾವು ಹಾಕೋ ಪ್ರೈಸ್ಗಿಂತನೂ ಅವ್ರು ಕೇಳೋ ಪ್ರೈಸ್ಗೆ ನಾವು ಓಕೆ ಮಾಡಿದ್ರೆ ನಮಗೆ ಆರ್ಡರ್ಸ್ ಬರುತ್ತೆ. ಇಲ್ಲ ಅಂತಂದರೆ ಸ್ವಲ್ಪ ಆರ್ಡರ್ಸ್ ಕಮ್ಮಿ ಬರುತ್ತೆ. ಸ್ಯಾರೀಸಲ್ಲೂ ಅಷ್ಟೇ, ನಾವು ತಂದಿರೋ ಪ್ರೈಸ್ಗೆ ಬರೋ ನಾವು ತಂದಿರೋ ಪ್ರೈಸ್ಗೆ ಬರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ ಮೀಶೋದಲ್ಲಿ. ಅದರಲ್ಲೂ ಸ್ವಲ್ಪ ಅಮೌಂಟಲ್ಲೂ ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ. ಯಾಕೆಂದರೆ ನಾವು ತಗೊಂಡಿರೋ ಅಂಥ ಸ್ಯಾರಿನೇ ಬೇರೆಯವರು ಅಪ್ಲೋಡ್ ಮಾಡಿರ್ತಾರೆ, ಅವ್ರು ಕಮ್ಮಿ ಅಮೌಂಟಿಗೂ ಅಪ್ಲೋಡ್ ಮಾಡಿರ್ತಾರೆ. ಸೊ ಅದಕ್ಕೂ ಇದಕ್ಕೂ ಮ್ಯಾಚ್ ಮಾಡಿ ನೋಡ್ತಾರೆ ಅವರು ಮೀಶೋದವರು. ಸೊ ನಿಮ್ಮದು ತುಂಬ ಹೈ ರೇಟ್ ಇರೋದ್ರಿಂದ ಆರ್ಡರ್ಸ್ ಬರ್ತಿಲ್ಲ ಅಂತ ನಮಗೆ ಮೀಶೋಯಿಂದನೇ ಕಾಲ್ ಬರುತ್ತೆ.
ನಿಮಗೇನಾದರೂ ಇ ಕಾಮರ್ಸ್ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಮೀಶೋದಲ್ಲಿ ನಾವು ಸೆಲ್ಲರ್ಸ್ ಆಗಬೇಕು ಅಂತ ಏನಾದರೂ ನಿಮಗೇನು ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ. ಯಾವ ಥರ ರಿಜಿಸ್ಟರ್ ಆಗೋದು, ಯಾವ ಥರ ನಾವು ಮೀಶೋದಲ್ಲಿ ದುಡ್ಡು ದುಡಿಬೋದು ಅಂತ ನಾನು ನಿಮಗೆ ಬೇಕಾದರೆ ಹೇಳಿ ನಾನು ನಿಮಗೆ ಹೇಳ್ಕೊಡ್ತೀನಿ. ನೋಡಿ, ನಾನು ಸ್ಯಾರೀಸು ಅದಕ್ಕೋಸ್ಕರ ಸ್ಯಾರೀಸು ನಾನು ಇನ್ಸ್ಟಾಗ್ರಾಮ್ಗೆ ಹಾಕೋದಕ್ಕೋಸ್ಕರ ಸ್ಯಾರೀಸ್ ತಂದಿದ್ದು. ಮೀಶೋಗೂ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ, ಮೀಶೋದಲ್ಲೂ ಅಪ್ಲೋಡ್ ಮಾಡೋಣ ಅಂತ. ಬಟ್ ನಾನು ಮೀಶೋದಲ್ಲಿ ಕೆಲವೊಂದು ಐಟಮ್ಸು, ಆ್ಯಕ್ಸಸರಿ, ಜ್ಯುವೆಲ್ಲರೀಸು ಆ ಥರದ್ದೆಲ್ಲ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಓಕೆ, ಪರವಾಗಿಲ್ಲ. ನನಗೆ ಮೀಶೋದಲ್ಲಿ ಏನು ಅಂದರೆ ಮೀಶೋದಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಏನು ಅಂತಂದರೆ ಕಸ್ಟಮರ್ ಹತ್ರ ಹೋಗಿ ರಿಟರ್ನ್ ಬಂತು ಅಂದರೆ ನಮಗೆ ಮೈನಸ್ ಬ್ಯಾಲೆನ್ಸ್ ಅಂತ ಕಟ್ಟಾಗುತ್ತೆ, ಚಾರ್ಜಸ್ ಕಟ್ಟಾಗುತ್ತೆ. ಆರ್ ಟಿ ಒ ರಿಟರ್ನ್ ಅಂದರೆ ಕಸ್ಟಮರು ಕೆಲವರು ಪಿಕಪ್ ಮಾಡ್ಕೊಳಕ್ಕಾಗೋದಿಲ್ಲ, ಅವರು ಬೇರೆ ಎಲ್ಲೋ ಒಂದು ಬೇರೆ ಕಡೆ ಇರ್ತಾರೆ. ಸೊ ಅದು ಕ ಆರ್ ಟಿ ಒ ರಿಟರ್ನ್ ಅಂದರೆ ಕಸ್ಟಮರ್ಸಿಗೆ ತಲುಪದೆ ರಿಟರ್ನ್ ಬರುತ್ತಲ್ವ, ಅದರಿಂದ ನಮಗೇನು ಲಾಸ್ ಆಗೋಲ್ಲ. ಬಟ್ ಓಕೆ, ಮೀಶೋದಲ್ಲಿ ಏನಂತ ತೊಂದರೆ ಏನಿಲ್ಲ. ಸೊ ರಿಜಿಸ್ಟರ್ ಮಾಡಿಕೊಂಡು ನಾವು ಸಮ್ ಬಿಸ್ನೆಸ್ ಮಾಡ್ಕೋಬೋದು. ಸ್ಯಾರೀಸ್ ಮಾತ್ರ ನಾನು ನನ್ನ ಅಭಿಪ್ರಾಯ ಏನು ಅಂತಂದರೆ ಸ್ಯಾರೀಸ್ ಮಾತ್ರ ನೀವು ಆದಷ್ಟು ಇನ್ಸ್ಟಾಗ್ರಾಮಲ್ಲಿ ನಿಮಗೆ ಫಾಲೋವರ್ಸ್ ಜಾಸ್ತಿ ಇರಬೇಕು, ಮತ್ತು ವಾಟ್ಸಪ್ ಗ್ರೂಪ್ಗಳು ಇರಬೇಕು, ಫ್ರೆಂಡ್ಸ್ ಸರ್ಕಲಲ್ಲಿ ತುಂಬ ಸೇಲ್ ಆಗ್ತವೆ. ಇಲ್ಲ ನಾವು ನಮಗೆ ಮೀಶೋದಲ್ಲಿ ಫಾಲೋವರ್ಸ್ ಇಲ್ಲ, ಏನೂ ಇಲ್ಲ, ಹಂಗೆ ಸ್ಟಾರ್ಟ್ ಮಾಡ್ತೀನಿ ಅಂದರೆ ತುಂಬ ಕಷ್ಟ ಆಗುತ್ತೆ. ಯಾಕಂತಂದರೆ ನಾನು ಈ ಜ್ಯುವೆಲರೀಸ್ದು ಅದು ಇದು ಸ್ಟಾರ್ಟ್ ಮಾಡಿದಾಗ ನನಗೂ ಇನ್ಸ್ಟಾಗ್ರಾಮಲ್ಲಿ ತುಂಬ ಕಷ್ಟ ಆಯಿತು. ಇನ್ಸ್ಟಾಗ್ರಾಮಲ್ಲಿ ನನಗೆ ಇದುವರೆಗೂ ಒಂದು ಬುಕ್ಕಿಂಗು ಸಹ ಬಂದಿಲ್ಲ. ಯಾಕೆ ಏನು ಅಂತ ನನಗೆ ಗೊತ್ತಿಲ್ಲ. ತುಂಬ ಫಾಲೋವರ್ಸು ಅಷ್ಟೇ ಅಷ್ಟಕ್ಕಷ್ಟೇ ಇದ್ದಾರೆ. ಕೆಟ್ಟ ಕೆಟ್ಟದಾಗಿ ವೀಡಿಯೋ ಮಾಡೋರ್ಗೆ ಎಲ್ಲರಿಗೂ ಫಾಲೋ ಮಾಡ್ತಾರೆ, ಲೈಕ್ ಮಾಡ್ತಾರೆ, ಎಲ್ಲ ಶೇರ್ ಮಾಡ್ತಾರೆ, ಎಲ್ಲದರಲ್ಲೂ ಸಪೋರ್ಟ್ ಮಾಡ್ತಾರೆ. ನಾವು ಕಷ್ಟಪಟ್ಟು ದುಡಿತೀವಿ, ಕಷ್ಟಪಟ್ಟು ನಾವು ಈ ಥರ ವೀಡಿಯೋ ಮಾಡಿ ಹಾಕ್ತೀವಿ, ಒಂದು ಲೈಕು ಮಾಡಲ್ಲ, ಶೇರು ಮಾಡಲ್ಲ. ಯೂಟ್ಯೂಬಲ್ಲೂ ಅಷ್ಟೇ ತುಂಬ ಜನನು ಬೇರೆ ಬೇರೆ ವೀಡಿಯೋಸ್ಗೆಲ್ಲದಕ್ಕೂ ಲೈಕ್ ಮಾಡ್ತಾರೆ, ಫಾಲೋಸ್ ಮಾಡ್ತಾರೆ. ನಾವು ಕಷ್ಟಪಟ್ಟು ಈ ಥರ ಮಾಡ್ತಿದ್ದೀವಿ, ಸಪೋರ್ಟ್ ಮಾಡಿ ಅಂತ ನಾವು ಕೇಳಿಕೊಂಡ್ರೂ ಸಹ ಯಾರೂ ಸಪೋರ್ಟ್ ಮಾಡೋದಿಲ್ಲ. ನೀವು ತಗೊಳ್ಳೋದು ಬೇಡ, ಅಟ್ಲೀಸ್ಟ್ ಒಂದು like and comment and follow ಮಾಡಿದ್ರೆ ನಮ್ಗೆ ಎಷ್ಟು ಖುಷಿ ಆಗುತ್ತೆ. ಸೊ ನೋಡಿ, ನಾನು ತಂದಿರೋ ಸ್ಯಾರೀಸಲ್ಲಿ ಮೀಶೋಗೆ ಹಾಕ್ತೀನಿ. ಮೀಶೋದಲ್ಲಿ ಎಷ್ಟು ಹೋಗಿದ್ದಾವೆ, I mean ನಾನು ಹಾಕಿರೋ ಅಮೌಂಟಿಗೆ ಡಬಲ್ ಬಂದಿದೆಯೋ ಇಲ್ಲ ಇನ್ನೂ ಕಡಿಮೆ ಬಂದಿದೆಯೋ ಇಲ್ವಾ ಅಂತ ನಾನು ಈ ಸ್ಯಾರೀಸ್ ಹಾಕಿದಾದಮೇಲೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ, ವೀಡಿಯೋ ಮಾಡ್ತೀನಿ. ನಿಮಗೇನಾದರೂ ಮೀಶೋ ಬಗ್ಗೆ ಏನಾದರೂ ಇಂಟ್ ಮೀಶೋ ಸೆಲ್ಲರ್ಸ್ ಆಗಬೇಕು, ಮೀಶೋದಲ್ಲಿ ನೀವು ಬಿಸ್ನೆಸ್ ಮಾಡಬೇಕು ಅಂತ ಏನಾದರೂ ಇದ್ದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದ್ರೆ ನಾನು ಇನ್ನೊಂದು ವೀಡಿಯೋ ಮಾಡ್ತೇನೆ. ಪ್ಲೀಸ್ ಇದೇ ಥರ ನನಗೆ ಶ್ ನನ್ನ ಅಕೌಂಟ್ನ ಫಾಲೋ ಮಾಡಿ. ಫಾಲೋ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋನೂ ನಿಮಗೆ ಬರೋದು. ನೋಡಿ, ಸ್ಯಾರೀಸ್ ಎಲ್ಲ ತುಂಬ ಅಂದರೆ ತುಂಬ ಸೂಪರಾಗಿದ್ದಾವೆ. ಈಗ ಮೈಸೂರು ಸೆಮಿ ಕ್ರೇಪಲ್ಲಿ ಬಂದಿದೆಯಲ್ಲ ಮ್ಯಾಂಗೋ ಬಾರ್ಡರಲ್ಲಿ, ತುಂಬ ಚೆನ್ನಾಗಿದ್ದಾವೆ ನೋಡಿ. ತ್ರೀ ಕಲರ್ ತಂದಿದ್ದೀನಿ ಇದರಲ್ಲಿ. ಎಲ್ಲ ತಂದಿದ್ದೀವಿ, ತರೋದೇನೋ ತಂದಿದ್ದೀವಿ, ಬಟ್ ಅದು ಸೇಲ್ ಆಗ್ತವೆ ಇಲ್ಲ ಅನ್ನೋದು ನನಗೆ ಗೊತ್ತಿಲ್ಲ. ಇನ್ನೊಂದು ಬಿಸ್ನೆಸ್ ಅಂದರೆ ಲಾಭನೂ ಇರುತ್ತೆ, ನಷ್ಟನೂ ಇರುತ್ತೆ. ನಮಗೆ ಲಾಭನೇ ಬೇಕು ಅಂತಂದರೆ ತುಂಬ ಕಷ್ಟ. ನಷ್ಟ ಆದ್ರೂ ಪರವಾಗಿಲ್ಲ, ನಾವು ಮುಂದಕ್ಕೆ ಹೋಗ್ತೀವಿ, ಮಾಡ್ತೀವಿ ಅನ್ನೋದು ಅನ್ನೋರಿದ್ರೆ ಮಾತ್ರನೇ ಸ್ಯಾರಿ ಬಿಸ್ನೆಸ್ ಆಗಲಿ, ಬೇರೆ ಏನಾದರೂ ಬಿಸ್ನೆಸ್ ಆಗಲಿ ಮಾಡಿ. ಬಿಸ್ನೆಸ್ ಎಲ್ಲರೂ ಮಾಡ್ತಿದ್ದಾರೆ, ನಾವು ಮಾಡೋಣ ಅಂತ ಮಾಡೋಕ್ಕೋದ್ರೆ ತುಂಬ ಲಾಸ್ ಆಗ್ತೀವಿ. ಸೊ ಇನ್ಸ್ಟಾಗ್ರಾಮಲ್ಲೂ ಅಷ್ಟೇ, ಕೆಲವರು ಟೂ ಫಿಫ್ಟಿ ತ್ರೀ ಫಿಫ್ಟಿ ಇದೆ ಸ್ಯಾರಿ ಅಂತ ಹಾಕಿದ ತಕ್ಷಣ ಕೆಲವರು ಆ ಆ ಅಂತ ಅಂದ್ಬಿಟ್ಟು ಕೆಲವರು ಬುಕ್ ಮಾಡ್ಕೊಬಿಡ್ತಾರೆ. ಬುಕ್ ಮಾಡಿದಾದ್ಮೇಲೆ ಕೆಲವ್ರದ್ದು ಬಂದೇ ಅದು ಕೊರಿಯರ್ ಬಂದಿರೋ ಸ್ಯಾರಿ ಬಂದೇ ಇರೋದಿಲ್ಲ. ಯಾಕಂದರೆ ಕೆಲವರು ಟೂ ಫಿಫ್ಟಿ ತ್ರೀ ಫಿಫ್ಟಿಗೆಲ್ಲ ಯಾರೂ ಕೊಡಲ್ಲ ಅಂತ ಮ್ಯಾನುಫ್ಯಾಕ್ಚರ್ ಫ್ಯಾಕ್ಟ್ರಿಯವರೇ ಸಹ ನಮಗೆ ಕೊಡಲ್ಲ ಟೂ ಫಿಫ್ಟಿ ತ್ರೀ ಫಿಫ್ಟಿಗೆ. ಇನ್ಸ್ಟಾಗ್ರಾಮಲ್ಲಿ ರೀಟೇಲರ್ಸ್ ಕೊಡ್ತಾರೆ ನಮಗೆ. ಸೊ ಅಮೌಂಟ್ ಜಾಸ್ತಿ ಇದ್ದರೂ ಪರವಾಗಿಲ್ಲ, ನೋಡಿ ಕ್ವಾಲಿಟಿ ತಗೋ ನೋಡಿ ಕ್ವಾಲಿಟಿ ನೋಡಿ ತಗೊಳ್ಬೇಕು. ಮತ್ತು ಎಲ್ಲರೂ ಒಂದೇ ಥರ ಇರ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ. ಇನ್ಸ್ಟಾಗ್ರಾಮಲ್ಲಿ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಮೋಸ ಮಾಡಿ ಒಂದಿಗೆ ಎರಡು ಡಬಲ್ ಅಮೌಂಟ್ ಹಾಕಿ ತಿಂದಿರೋರು ಇದ್ದಾರೆ. ಸೊ ನಮ್ಮ ನಮಗೆ ಏನಾದ್ರೂ ತಗೋಬೇಕು ಅನ್ನಿಸ್ತಾ ನಂಬರ್ ಇರುತ್ತೆ, ನಂಬರ್ಗೆ ಕಾಲ್ ಮಾಡಿ ನೋಡಿ, ಇಲ್ಲಾಂದರೆ ಮೆಸೇಜ್ ಮಾಡಿ ರಿಪ್ಲೈ ಮಾಡ್ತಾರೆ. ಇಲ್ಲಿ ಯಾವಾಗಲೂ ಇವಾಗ ಸ್ಟಾರ್ಟಿಂಗಲ್ಲೇ ನಾವು ಒಂದು ಹತ್ತು ಹದಿನೈದು ಆರ್ಡರ್ಸ್ ಬಂದುಬಿಡ್ತು ಅಂತ ನಾವು ಹೇಳೋಕ್ಕಾಗಲ್ಲ. ನಾವು ಹಾಕಿದ್ದು ಒನ್ ಮಂತ್ ಆಗ್ಬೋದು, ಇಲ್ಲ ಟೂ ಮಂತ್ಸ್ ಆಗ್ಬೋದು, ಇಲ್ಲ ತ್ರೀ ಮಂತ್ಸ್ ಆಗ್ಬೋದು. ಒಂದು ಇನ್ಸ್ಟಾಗ್ರಾಮಲ್ಲಿ ನಾವು ಕ್ಲಿಕ್ ಕ್ಲಿಕ್ ಆಗಬೇಕು ಅಂತಂದರೆ ಏನಿಲ್ಲಂದ್ರೂ ಒನ್ ಇಯರ್ ಬೇಕಾಗುತ್ತೆ ನಮಗೆ. ಅದರಲ್ಲೂ ನೀವು ಸಪೋರ್ಟ್ ಮಾಡಿದ್ರೇ ಅಲ್ವಾ ನಾವು ಮುಂದೆ ಬಂದು. ಕೆಲವರು ಫಾಲೋವರ್ಸ್ ಇಲ್ಲ, ಲೈಕ್ಸ್ ಇಲ್ಲ, ಏನಿಲ್ಲ ಅಂತ ಅಂದ್ಬಿಟ್ಟು ಬುಕ್ ಮಾಡ್ಕೊಳಲ್ಲ. ಬುಕ್ ಮಾಡಿಕೊಂಡ್ರು ಕೆಲವ್ರು ಕ್ಯಾನ್ಸಲ್ ಮಾಡ್ತಿದ್ದಾರೆ. ಸೊ ನಂಬಿಕೆ ಇಟ್ಟು ನೀವು ಬುಕ್ ಮಾಡ್ಕೊಳ್ಳಿ, ನಾವು ಅದೇ ಥರ ನಂಬಿಕೆಯಿಂದ ಕಳಿಸ್ಕೊಡ್ತೀವಿ ನಿಮ್ಮ ಪ್ರಾಡಕ್ಟ್ಸ್ ಎಲ್ಲನೂ. ಇದು ಮೀ ಇನ್ಸ್ಟಾಗ್ರಾಮಾಗೂ ಹಾಕ್ತಿದ್ದೀನಿ ಆ್ಯಂಡ್ ಮೀಶೋದಲ್ಲೂ ಹಾಕ್ತಿದ್ದೀನಿ. ಮೀಶೋದಲ್ಲಿ ಏನು ಅಂದರೆ ಕಮ್ಮಿ ಪ್ರೈಸ್ ತೋರಿಸುತ್ತೆ, ಇನ್ಸ್ಟಾಗ್ರಾಮಲ್ಲಿ ಏನು ಅಂತಂದರೆ ನಾವು ತೊಗೊಂಡು ಬಂದಿದ್ದೀವಲ್ವ, ನಾವೇನು ತೊಗೊಬಂದಿದ್ದೀವಿ ಅದೇ ರೇಟಿಗೆ ನಾವು ಸೇಲ್ ಮಾಡ್ತಾಯಿದ್ದೀವಿ. ನೋಡಿ, ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಬುಕ್ ಮಾಡ್ಕೊಳ್ಳಿ. ನಿಮಗೆ ಬುಕ್ ಮಾಡ್ಕೋಬೇಕು ಅಂತಂದರೆ ನಂದು ವಾಟ್ಸಪ್ ಕೊಟ್ಟಿರ್ತೀನಿ, ವಾಟ್ಸಪ್ಗೆ ಹೋಗ್ಬಿಟ್ಟು ನೀವು ನಮಗೊಂದು ಮೆಸೇಜ್ ಮಾಡಿದ್ರೆ ನಾನು ನಿಮಗೆ ಅಡ್ರೆಸ್ಗೆ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀವಿ. ನೋಡಿ, ಈಗ ನ್ಯೂ ಡಿಸೈನ್ ಕಲಂಕರಿ ಇದೆ ಇದು ಇದು ತುಂಬ ಕಾಸ್ಟ್ ಇದೆ. ಬಟ್ ಆ ಕಾಸ್ಟಿಗೆ ನಾವು ಮೀಶೋದಲ್ಲಿ ಹಾಕಿದ್ರೆ ಮೀಶೋದವ್ರು ನಮಗೆ ಕೊಡೋದಿಲ್ಲ. ಯಾಕೆ ಅಂತಂದರೆ ಮೀಶೋದಲ್ಲಿ ಆಲ್ಮೋಸ್ಟ್ ಎಲ್ಲ ಕಮ್ಮಿ ಪ್ರೈಸಿಂದನೇ ಸ್ಟಾರ್ಟ್ ಮಾಡಬೇಕು. ನೀವು ಒಂದೇ ಸತಿ ಒಂದು ಟೂ ತೌಸಂಡ್ ಸ್ಯಾರಿ ತಂದುಬಿಟ್ಟು ನೀವು ತ್ರೀ ತೌಸಂಡ್ ಹಾಕ್ತೀನಿ ಅಂದರೆ ಮೀಶೋದವ್ರು ಅಷ್ಟೇ ಎಲ್ಲ ನಮಗೆ ಆರ್ಡರ್ ನಮ್ಗೆ ಆ ತ್ರೀ ತೌಸಂಡ್ಗೆಲ್ಲನೂ ನಮಗೆ ಆರ್ಡರ್ಸ್ ಬರೋಲ್ಲ. ಯಾಕಂದರೆ ಮೀಶೋ ಅಂತಂದರೆ ಕಮ್ಮಿ ಬಜೆಟಿಂದನೇ ಪರ್ಚೇಸ್ ಮಾಡೋ ಅಂಥ ಒಂದು ಆನ್ಲೈನು ಇದು ಆ್ಯಪ್ ಅದು. ಸೊ ನೀವು ನೋಡಿಕೊಂಡು ಸ್ಯಾರೀಸ್ ಆಗಲಿ, ಇಲ್ಲಾಂದರೆ ಕ್ಲಿಪ್ಸು, ಆ್ಯಕ್ಸಸರೀಸ್ ಯಾವುದೇ ಆಗಲಿ ಕಮ್ ಕಡಿಮೆ ಬಜೆಟ್ಟಿಂದನೇ ಸ್ಟಾರ್ಟ್ ಮಾಡಿ ಅಂತ ನಾನು ಹೇಳ್ತೀನಿ. ಯಾಕಂದರೆ ನನ್ನ ಎಕ್ಸ್ಪೀರಿಯೆನ್ಸು, ನಾನು ಕ್ಲಿಪ್ಸ್ ಎಲ್ಲ ಒಂದು ಟೆನ್ ತೌಸಂಡ್ ತೊಗೊಬಂದಿದ್ದೆ. ತಗೊಬಂದು ಇನ್ನೂ ಹಾಗೇ ಇದ್ದಾವೆ ನನ್ನ ಹತ್ರ ಆ್ಯಕ್ಸಸರೀಸ್ ಎಲ್ಲ ಹಾಗೇ ಇದ್ದಾವೆ. ಕೆಲವೊಂದು ಸೇಲ್ ಆಗ್ತಿದ್ದಾವೆ, ಕೆಲವೊಂದು ಸೇಲ್ ಆಗ್ತಿಲ್ಲ. ಸೊ ಏನು ಮಾಡೋಕ್ಕಾಗುತ್ತೆ, ಸ್ಟಾರ್ಟಿಂಗ್ ಅಲ್ವಾ, ಗೊತ್ತಾಗಲಿಲ್ಲ. ಈಗ ಅಂತಂದರೆ ಹೋಗ್ತಾ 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 ಯಾವ ಥರ ಬಿಸ್ನೆಸ್ ಮಾಡಬೇಕು, ಯಾವ ಥರ ತಗೊಳ್ಬೇಕು ನಾವು, ಯಾವ ಥರ ನಾವು ಪ್ರೈಸ್ ಹಾಕಬೇಕು ಮೀಶೋದಲ್ಲಿ, ಇನ್ಸ್ಟಾಗ್ರಾಮಲ್ಲಿ ನಾವು ಯಾವ ಥರ ಮೆಸೇಜ್ ಮಾಡಿದ್ರೆ, ಯಾವ ಥರ ಪ್ರಾಡಕ್ಟ್ ಅಪ್ಲೇಡ್ ಮಾ ಅಪ್ಲೋಡ್ ಮಾಡಿದ್ರೆ ನಮಗೆ ರಿಪ್ಲೈ ಬರುತ್ತೆ ಅನ್ನೋದು ಸ್ಟಾರ್ಟಿಂಗ್ ಸ್ಟಾರ್ಟಿಂಗಲ್ಲೇ ಗೊತ್ತಾಗಲಿಲ್ಲ. ಸೊ ಈಗಂದರೆ ಒಂದು ಹಂಡ್ರೆಡ್ಗೆ ಒಂದು ಸಿಕ್ಸ್ಟಿ ಪರ್ಸೆಂಟ್ ಗೊತ್ತಾಗಿದೆ. ಇನ್ನು ಫಾರ್ಟಿ ಪರ್ಸೆಂಟ್ ಇನ್ನೂ ತಿಳ್ಕೊಳೋದಿದೆ. ಒನ್ ಇಯರ್ ಬೇಕಾಗುತ್ತೆ ನಮಗೆ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಯೂಟ್ಯೂಬ್ದೆಲ್ಲ ತಿಳ್ಕೊಬೇಕು ಅಂತಂದರೆ. ನನಗೆ ಗೊತ್ತಿರೋ ಅಷ್ಟು ನಾನು ನಿಮ್ಗೆ ಹೇಳ್ಕೊಡ್ತೇನೆ. ನಿಮಗೇನಾದರೂ ಯೂಟ್ಯೂಬ್ ಬಗ್ಗೆ ಆಗಲಿ, ಇನ್ಸ್ಟಾಗ್ರಾಮ್ ಬಗ್ಗೆ ಆಗಲಿ, ಮೀಶೋ ಸೆಲ್ಲರ್ಸ್ ಆಗಿ ಏನಾದರೂ ನೀವು ಬಿಸ್ನೆಸ್ ಮಾಡಬೇಕು ಅಂತ ಏನಾದರೂ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ನನಗೆ ಗೊತ್ತಿರೋ ಅಷ್ಟು ನಾನು ನಿಮಗೆ ಹೇಳ್ತೇನೆ, ಹೇಳ್ಕೊಡ್ತೇನೆ. ಯೂಟ್ಯೂಬಲ್ಲಿ ನಾನು ಸ್ಟಾರ್ಟ್ ಮಾಡಿ ಒಂದು ತ್ರೀ ಫೋರ್ ಮಂತ್ಸ್ ಆಯಿತು. ತ್ರೀ ಫೋರ್ ಮಂತ್ಸಲ್ಲಿ ನನಗೆ ಕೆಲವೊಂದು ಫಾಲೋವರ್ಸ್, ಕೆಲವೊಂದು ಸ್ವಲ್ಪ ಜನ ಫಾಲೋವರ್ಸ್ ಫಾಲೋ ಮಾಡಿದ್ದಾರೆ, ಕೆಲವೊಂದು ಜನ ಶೇರ್ ಮಾಡಿದ್ದಾರೆ, ಲೈಕ್ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ thanks ಹೇಳ್ತೀನಿ ನಾನು. ಸೊ ಪ್ಲೀಸ್ ನಾನು ಹಾಕೋ ಪ್ರತಿಯೊಂದು ವೀಡಿಯೋನೂ ನಿಮಗೆ ಬರಬೇಕು ಅಂತಂದರೆ ನನ್ನ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಫಾಲೋ ಮಾಡಿ. ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಬೆಲ್ ಐಕಾನ್ ಇರುತ್ತಲ್ವ, ಅದು ನೀವು ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋನೂ ನಿಮಗೆ ಬರೋ ಬರುತ್ತೆ, ಇಲ್ಲ ಅಂತಂದರೆ ಬರೋದಿಲ್ಲ. ಮೀಶೋ ಬಗ್ಗೆ ನಿಮಗೆ ಯಾವ ಥರ ರಿಜಿಸ್ಟರ್ ಆಗಬೇಕು, ಮೀಶೋಗೆ ರಿಜಿಸ್ಟರ್ ಆಗಬೇಕು ಅಂದರೆ ಜಿ ಎಸ್ ಟಿನೇ ಏನು ಅವಶ್ಯಕತೆ ಏನಿಲ್ಲ. G S T ಇಲ್ ವಿತೌಟ್ ಜಿ ಎಸ್ ಟಿ ನಾವು ರಿಜಿಸ್ಟರ್ ಆಗ್ಬೋದು. ಮತ್ತು ಅಮೆಝಾನು ಮತ್ತು ಫ್ಲಿಪ್ಕಾರ್ಟಲ್ಲಿ ಎಲ್ಲದಕ್ಕೂ ಜಿ ಎಸ್ ಟಿ ಕಂಪಲ್ಸರಿ ಕೇಳೇ ಕೇಳ್ತಾರೆ. ಸೊ ಅದರಿಂದ ಜಿ ಎಸ್ ಟಿ ಇರೋರು ಜಿ ಎಸ್ ಟಿ ಮುಖಾಂತರನೂ ಹಾಕ್ಕೊಳ್ಬೋದು ಮೀಶೋದಲ್ಲಿ, ಇಲ್ಲ ಅಂತಂದರೆ ವಿತೌಟ್ ಜಿ ಎಸ್ ಟಿನೂ ಸಹ ರಿಜಿಸ್ಟರ್ ಆಗ್ಬೋದು. ನಾನು ರಿಜಿಸ್ಟರ್ ಆಗೋ ತಾವಿಂದ ಹಿಡಿದು ನಿಮ್ಗೆ ಯಾವ ಥರ ಕ್ಯಾಟ್ಲಾಗ್ ಅಪ್ಲೋಡ್ ಮಾಡಬೇಕು ಮತ್ತು ಅದು ಯಾವ ಥರ ನಾವು ಅಮೌಂಟ್ ಹಾಕಬೇಕು, ಒಂದು ಕ್ಲಿಪ್ ಮೇಲೆ ಯಾವ ಥರ ನಾವು ಅಪ್ಲೋಡ್ ಮಾಡಬೇಕು, ಪ್ರತಿಯೊಂದು ನಾನು ಹೇಳ್ಕೊಡ್ತೇನೆ. ಪ್ಲೀಸ್ ನೀವು ಸಬ್ಸ್ಕ್ರೈಬ್ ಮಾಡಿ, ನನಗೆ ಬೆಲ್ ಐಕಾನ್ನು ಕ್ಲಿಕ್ ಮಾಡಿ, ನನಗೊಂದು ಕಮೆಂಟ್ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋ ಮಾಡಿ ಕಳಿಸ್ಕೊಡ್ತೇನೆ. ನೋಡಿ, ಇದು ಟಿಶ್ಯೂ ಸ್ಯಾರಿ. ಇವಾಗ ನ್ಯೂ ಡಿಸೈನ್ ಬಂದಿರೋದು ಇದು ಟಿಶ್ಯೂ ಸ್ಯಾರಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸ್ಯಾರಿ ಮಾತ್ರ.
ಸ್ಯಾರೀಸ್ ಅಂತೂ ಸೂಪರಾಗಿದ್ದಾವೆ. ಬಟ್ ಸ್ಯಾರೀಸ್ ಸೂಪರಾಗಿದ್ದಾವೆ, ಅಮೌಂಟು ಅದೇ ಥರನೇ ಸೂಪರಾಗಿದೆ. ನಾವು ಇದನ್ನೇ ಯಾವ ಥರ ನಮಗೆ ನಮ್ಗೆ ಡಬಲ್ ಆಗೋದು ಬೇಡ. ನಾವು ಹಾಕಿರೋ ಅಮೌಂಟು ನಾವು ಹಾಕಿರೋ ಅಮೌಂಟಲ್ಲಿ ನಮಗೆ ಒಂದು ರೂಪಾಯಿ ಎರಡು ರೂಪಾಯಿ ಎಕ್ಸ್ಟ್ರಾ ಸಿಕ್ಕಿದ್ರೂ ನಮ್ಗೆ ಅಷ್ಟೇ ಖುಷಿಯಾಗುತ್ತೆ. ಯಾಕಂತಂದರೆ ಏ ಇಲ್ಲಪ್ಪ ಎಲ್ಲರೂ ಮಾಡ್ತಿದ್ದಾರಲ್ವ, ನಾವು ಮಾಡೋಣ, ಏನೋ ಒಂದು ಇವತ್ತಲ್ಲ ಇನ್ನೊಂದು ದಿನ ನಾವು ಸಕ್ಸಸ್ ಆಗ್ತೀವಿ ಅಂತ ನಾವು ಮಾಡ್ತೀವಿ. ಬಟ್ಟು ಕೆಲವರು ಬುಕ್ ಮಾಡ್ಕೊಳೋದಿಲ್ಲ, ಕೆಲವರು ಫಾಲೋನೂ ಮಾಡೋದಿಲ್ಲ. ಅಟ್ಲೀಸ್ಟ್ ವೀಡಿಯೋ ನೋಡ್ತೀರ, ಒಂದು ಲೈಕ್ ಸಹ ಮಾಡೋದಿಲ್ಲ. ಒಂದು ಲೈಕು ಮತ್ತು ಒಂದು ಶೇರು, ಒಂದು ಫಾಲೋ ಮಾಡೋದ್ರಿಂದ ಏನು ನಮ್ಮಿಂದ ಏನು ನಮಗೇನು ನಿಮ್ಮಿಂದ ಏನೂ ಲಾಭ ಇಲ್ಲ. ಸೊ ನೀವು ಒಂದು ಲೈಕು ಶೇರ್ ಮಾಡೋದ್ರಿಂದ ನಿಮಗೂ ಏನೂ ನಷ್ಟ ಇಲ್ಲ. ಸೊ ನನ್ನ ವೀಡಿಯೋನೇ ಅಂತಲ್ಲ, ಎಲ್ಲ ವೀಡಿಯೋರ್ಗೂ ಅಷ್ಟೇ. ನೀವು ಇದೆ ಎಲ್ಲ ಎಲ್ಲ ವೀಡಿಯೋರ್ಗು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. ಅವ್ರಿಗೆ ತುಂಬ ಖುಷಿಯಾಗುತ್ತೆ, ನಾವು ಮಾಡ್ತಿದ್ದೀವಲ್ಲ, ಯಾರೋ ನಮ್ಮನೆ ಕೆಲವ್ರಿಗೆ ಮನೆಯಲ್ಲೇ ಸಪೋರ್ಟ್ ಇರೋದಿಲ್ಲ. ಸೊ ನೀವು ಈ ಥರ ಸಪೋರ್ಟ್ ಮಾಡೋದ್ರಿಂದ ನೋಡಿ, ಬೇರೆ ಕಡೆಯಿಂದ ಸಪೋರ್ಟ್ ಇಲ್ಲ ಅಂದರೂ ನಮಗೆ ಹೊರಗಡೆ ಜನದಿಂದ ನಮಗೆ ಸಪೋರ್ಟ್ ಇದೆ ಅಂತ ತುಂಬ ಖುಷಿ ಪಡ್ತಾರೆ ಹೆಣ್ಮಕ್ಳು. ನನಗೂ ಅದೇ ಅನಿಸುತ್ತೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡಿ ನನ್ನ ವೀಡಿಯೋನ ಪ್ಲೀಸ್. ಅಂದರೆ ನೀವೊಂದು ಟೂ ತ್ರೀ ಮಿನಿಟ್ಸ್ ನೋಡಿಬಿಟ್ಟು ನೀವು ವೀಡಿಯೋ ಪಾಸ್ ಮಾಡಬೇಡಿ, ಫುಲ್ ವೀಡಿಯೋ ನೋಡಿ. ಫುಲ್ ವೀಡಿಯೋ ನೋಡಿದ್ರೆ ಗೊತ್ತಾಗುತ್ತಲ್ವ ಯಾವ ಥರ ಇದೆ, ಏನು ಚುಚ್ಚುವಿ, ನಾವು ಏನು ಹೇಳ್ತಿದ್ದೀವಿ ಅಂತ ನಿಮ್ಗೆ ಅರ್ಥ ಆಗೋದು. ನೀವು ಅರ್ಧಂಬರ್ಧ ವೀಡಿಯೋ ನೋಡಿಬಿಟ್ಟು ಪಾಸ್ ಮಾಡಿಬಿಟ್ರೆ ನಿಮಗೆ ಏನೂ ಅರ್ಥ ಆಗೋಲ್ಲ. ಸೊ ಅದರಿಂದ ಒಂದು ವೀಡಿಯೋ ಅಟ್ಲೀಸ್ಟ್ ಒಂದು ಫೈವ್ ಮಿನಿಟ್ಸ್ ಮಾಡಿರ್ತಾರೆ, ಇಲ್ಲ ಒಂದು ಟೆನ್ ಮಿನಿಟ್ಸ್ ಮಾಡಿರ್ತಾರೆ. ನೀವು ರೀಲ್ಸ್ ನೋಡೋ ಬದಲು ಈ ಥರ ಒಂದು ವೀಡಿಯೋ ಒಂದೆರಡು ಒಂದು ಟೆನ್ ಮಿನಿಟ್ಸ್ ನೀವು ಆರಾಮಾಗಿ ನೋಡಿದ್ರೆ ಮುಗಿಯಿತು, ಅವ್ರಿಗೂ ಖುಷಿ ಆಗುತ್ತೆ.